ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಈ ಸ್ಟೋರಿ ಏನು ಅಂದರೆ, ನೀವು ಲೈಫ್ ಲಾಂಗ್ ಅಂದರೆ 60, 70, 80 ವರ್ಷ ತನಕ ನೀವು ಜೀವನ ಮಾಡಬೇಕು ಅಂದರೆ ಹೇಗೆ ಮಾಡಬೇಕು, ಹೇಗೆ ಇರಬೇಕು? ನಿಮ್ಮ ತಾತಗಳು, ಮುತ್ತಾತಗಳು, ಓಲ್ಡ್ ಪೀಪಲ್ಸ್ಗಳು ಆವಾಗಿನ ಕಾಲದಲ್ಲಿ ಒಂದು 50, 20, 30, 40 ವರ್ಷ ಹಿಂದ್ಗಡೆ ಹೋಗಿದರೆ ಅವಾಗಿನ ಜನ 100 ವರ್ಷ ತನಕ ಬಾಳಿದರು. ಇವಾಗ ಬಾಳಕ್ಕೆ ಆಗ್ತದೆ ನೋಡಿ ಬೇಕಾಗಿದೆ. ಅವಾಗ 80 ವರ್ಷ ಹೇಗೆ ಬದುಕಿತು? ಇವಾಗ ಪ್ರೆಸೆಂಟ್ ಇದ್ದ ವಯಸ್ಸಿನಲ್ಲಿ ಏನು ಥಿಂಕ್ ಮಾಡ್ತಾ ಇದ್ದಾರೆ, ಜೀವನ ಸಾಕಾಗಿದೆ ಅನ್ನೋ ಸ್ಥಿತಿಯಲ್ಲಿ ಭಾವನೆಗಳು ಬರ್ತಾ ಇದ್ದಾವೆ. ಸೊ ಅವ್ರು ಹೇಗೆ ನಿನಗೆ 30 ವಯಸ್ಸಿನಾಗೆ ನಿನಗೆ ಅಂತ ಭಾವನೆ ಬರ್ತಾ ಇದ್ದಾಗ, ಅಂತ ಆಲೋಚನೆ ಬರ್ತಾ ಇದ್ದಾಗ, ನಿಮ್ಮ ತಾತಗಳು, ನಿಮ್ಮ ಫಾದರ್ಗಳು, ಮುತ್ತಾತಗಳು 60, 70, 80 ವರ್ಷ ತನಕ ಹೇಗೆ ಇದ್ದರು ಅವರು? ಸೊ ಇವೆಲ್ಲ ಆಲೋಚನೆ ಮಾಡಿದರೆ ಈಗಿನ ಜನ್ರೇಷನ್ಗೆ ಆಗಿನ ಜನ್ರೇಷನ್ಗೆ ಏನು ವ್ಯತ್ಯಾಸ? ಆಗಿನ ಜನ್ರೇಷನಲ್ಲಿ ಹೇಗೆ ಇತ್ತಂದರೆ ಕಾಸ್ಟ್ ಫೀಲಿಂಗ್ ಇತ್ತು. ಊರಿಗೆ ದೊಡ್ಡವರು ಅಂತಿದ್ದರು, ಗೋಡೂರು ಅಂತ. ಸೊ ಅವ್ರ ಮಾತು ಚಿಕ್ಕವರು ಕೇಳ್ತಿದ್ರು. ಅವಾಗ ಹೆಚ್ಚಿನ ಕುಲ, ಕಡಿಮೆ ಕುಲ ಅಂತ ಇತ್ತು. ಕ್ಯಾಸ್ಟ್ ಫೀಲಿಂಗ್ ಇತ್ತು. ಆವಾಗ ಊರಿಗೆ ದೊಡ್ಡವ್ರ ಮಾತು ಯಾರೂ ತೆಗೆದಾಕ್ತಾ ಇರಲಿಲ್ಲ. ಆ ಟೈಮ್ನಲ್ಲಿ ಏನೇ ಕೆಲಸ ಹೇಳಿದ್ರು ಅವ್ರು ರೆಸ್ಪೆಕ್ಟ್ ಕೊಡಲೇಬೇಕು, ಅವ್ರ ಮಾತನ್ನು ಕೇಳಲೇಬೇಕು. ಸೊ ಅವ್ರಿಗೆ ಆಗಿದಷ್ಟು ಇವ್ರಿಗೆ ಸಹಾಯ ಕೂಡ ಮಾಡಿದವರು ಇದ್ದಾರೆ. ಅವಾಗ ರಿಟರ್ನ್ ಮಾತಾಡ್ತಾ ಇದ್ದಿದ್ದಿಲ್ಲ. ಏಕೆಂದರೆ ಊರಿಗೆ ದೊಡ್ಡವರಿಗೆ ನೀವು ಆ ಟೈಮ್ನಲ್ಲಿ ರಿವರ್ಸ್ ಮಾತಾಡಿದರೆ ಅವ್ರು ನಿನ್ನನ್ನು ಅಲ್ಲಿ ಊರಗಡೆ ಇತ್ತಿದ್ದಿಲ್ಲ, ಆ ಊರಗಡೆ ಇರೋಕೆ ಅವಶ್ಯಕತೆ ಅವ್ರು ಕೊಡ್ತಿದ್ದಿಲ್ಲ. ಇಲ್ಲ ಅವ್ರು ಏನೋ ಒಂದು ಅವ್ರನ್ನ ಅವ್ರು ಎದುರುಗಡೆ ಮಾತಾಡಿದಾಗ ಇಲ್ಲ ರಿವರ್ಸ್ ಮಾತಾಡಿದಾಗ ಅವ್ರನ್ನ ನಿಮ್ಮನ್ನು ಹಾಳು ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ರಂತೆ ಆ ಟೈಮ್ನಲ್ಲಿ. ಅವಾಗಿನ ಜನ್ರೇಷನ್ನೇ ಬೇರೆ, ಈಗಿನ ಜನ್ರೇಷನ್ನೇ ಬೇರೆ. ಅವಾಗ ಊರಿಗೆ ದೊಡ್ಡವ್ರದ್ದೇ ಎಲ್ಲರ ಮಾತುಕತೆ ನಡೀತಾ ಇತ್ತು. ಎಲ್ಲ ಕೆಲಸ ಅವ್ರು ಏನೇ ಕೆಲಸ ಮಾಡಿದ್ರು ಕೂಡ ಅವ್ರಿಗೆ ಹೇಳೇ ಮಾಡಬೇಕು, ಅವ್ರಿಗೆ ಕೇಳೇ ಮಾಡಬೇಕು ಅಂತಿತ್ತಂತೆ. ಈಗ ಇವಾಗಿನ ಜನ್ರೇಷನ್ನಲ್ಲಿ ಜಸ್ಟ್ 30 ಇದ್ರೂ ಸಹ ಅಹಂಕಾರ ಬರ್ತಾ ಇದೆ. ನಿಮ್ಮ ಪಾಡಿಗೆ ನೀವು ನೆಟ್ಟಕ್ಕಿದ್ದರೂ ಕೂಡ, ನಿಜಾಯಿತವಾಗಿ ನಿಮ್ಮ ಪಾಡಿಗೆ ನೀವು ಇದ್ರೂ ಕೂಡ ಕೆಲವೊಂದು ಸಮಸ್ಯೆಗಳು ಬರುತ್ತವೆ. ಕೆಲವೊಂದು ಜನಗಳು, ನೆಗೆಟಿವ್ ಪೀಪಲ್ಗಳು ನಿನ್ನ ಜೀವನದಲ್ಲಿ ಬರುತ್ತಾರೆ. ಅವರು ನಿನ್ನ ಜೀವನದಲ್ಲಿ ಬಂದು ಹಾಳು ಮಾಡೋಕ್ಕೆ ಪ್ರಯತ್ನ ಮಾಡುತ್ತಾರೆ. ನೀನು ಏನೇ ತಪ್ಪು ಮಾಡಿಲ್ಲ ಅಂದರು ಸುಮ್ಮನೆ ನಿನ್ನ ಕೆಲಸ ನೀನು ಮಾಡ್ಕೋತಾ ಇದ್ದು, ಯಾರಿಗೆ ಮೋಸ ಮಾಡಲ್ಲ, ನಿಜಾಯಿತವಾಗಿ ಇದ್ದರೂ ಕೂಡ ನಿನ್ನ ನೆಗೆಟಿವ್ ಪೀಪಲ್ ನಿನ್ನ ಜೀವನದಾಗ ಬಂದು ಹಾಳು ಮಾಡೋಕ್ಕೆ ಪ್ರಯತ್ನ ಮಾಡುತ್ತಾರೆ. ಇವೆಲ್ಲ ನಾವು ಹೇಗೆ ನಾವು ಸಮಸ್ಯೆಗಳನ್ನು ಕ್ಲಿಯರ್ ಮಾಡ್ಕೋಬೇಕು ಆಗಿದ್ರೆ, ನೀನು ಇವೆಲ್ಲ ಬಿಟ್ಟು ಒಂದು ಜೀವನ ಪೂರ್ತಿ ನಾವು ಬದುಕಬೇಕು, ಮ್ಯಾಕ್ಸಿಮಮ್ ಒಂದು 60, 70 ವರ್ಷ ಬದುಕಬೇಕು, ಜೀವನ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂದರೆ ಸಿಂಪಲ್.
ಈ ಜನ್ರೇಷನ್ನಲ್ಲಿ ಜಾಸ್ತಿ ನೀವು ಅಹಂಕಾರ ತೋರಿಸಬೇಡಿ, ಯಾರಿಗೆ ಜಾಸ್ತಿ ಓವರಾಗಿ ಮಾತಾಡಬೇಡಿ, ಪ್ರತಿಯೊಬ್ಬರಿಗೆ ರಿಜೆಕ್ಟ್ ಮಾಡಬೇಡಿ. ನಿನ್ನ ಇವಾಗ ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ರಿಲೇಷನ್ನಲ್ಲಿ ಇಲ್ಲ ನಿಮ್ಮ ಫ್ರೆಂಡ್ ಆಗಲಿ, ಯಾರೋ ಒಬ್ಬ ವ್ಯಕ್ತಿ ನಿನಗೆ ಬಂದು ದುಡ್ಡು ಕೇಳಿರ್ತಾನೆ, ಇಲ್ಲ ನಿನಗೆ ಒಂದು ಹೆಲ್ಪ್ ಕೇಳಿರ್ತಾನೆ, ಇಲ್ಲ ಯಾವುದೋ ಒಂದು ಸಮಸ್ಯೆ ಕೇಳಿರ್ತಾನೆ. ಆವಾಗ ಅವ್ರ ಮಾತಿಗೆ ನೀವು ರಿಜೆಕ್ಟ್ ಮಾಡಿರ್ತೀರ, ನನ್ನಿಂದ ಆಗೋದಿಲ್ಲ, ಇಲ್ಲ ಏನೋ ಒಂದು ಹೇಳ್ತೀರ. ಆವಾಗ ನೀನು ರಿಜೆಕ್ಟ್ ಮಾಡಿದಲ್ಲ, ರಿಜೆಕ್ಟ್ ಮಾಡಿದ ಮೇಲೆ ಅವ್ರು ನಿನ್ನ ಮೇಲೆ ಕೋಪ ಅನ್ನೋದು ಬರುತ್ತವೆ, ಸೆಲ್ಫಿಶ್ ಅನ್ನೋದು ಬರುತ್ತವೆ. ನನಗೆ ಮಾಡಿಲ್ವಾ ಅಂತ ನಿನ್ನನ್ನು ಹಾಳು ಮಾಡೋಕ್ಕೆ ಡೈರೆಕ್ಟ್ ಆಗಿಲ್ಲ ಅಂದ್ರೆ ಇಂಡೈರೆಕ್ಟಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸಪೋಸ್ ನೀನು ಕರೆಕ್ಟ್ ಇದೆಯಾ, ನೀ ಏನು ಯಾವುದು ತಪ್ಪಿನಾಗಿಲ್ಲ, ಆದರೂ ಕೂಡ ಏನೋ ಒಂದು ಸಮಸ್ಯೆನಲ್ಲಿ ನಿನಗೆ ಸಿಗಿ ಹಾಕುತ್ತಾನೆ. ಅದು ನೀನು ನಿನ್ನ ಪಾಲಿಗೆ ನೀನು ತುಂಬ ನಿಜಾಯಿತವಾಗಿ ಬದುಕ್ತಾ ಇದ್ದ, ಒಂದು ನಾಲ್ಕು ದುಡ್ಡು ಗಳಿಸ್ಕೊತಾ ಇದ್ದ ಅಂದರೂ ಕೂಡ ನಿನ್ನನ್ನು ಕೆಡಿಸೋರು ತುಂಬ ಜನ ಇರುತ್ತಾರೆ. ಯಾಕೆ ಈ ಥರ ಮಾಡುತ್ತಾರೆ ಅಂತ ಕೆಲವೊಂದು ನೆಗೆಟಿವ್ ಜನಗಳು ಇರುತ್ತಾರೆ. ಎಲ್ಲದಕ್ಕೂ ದೊಡ್ಡದು ಏನು ಗೊತ್ತಾ? ಮನುಷ್ಯನ ಶಾಪಗಳು ದೊಡ್ಡದು, ಮನುಷ್ಯನ ಆಸೆ ದೊಡ್ಡದು. ಸೊ ನಾನು ಹೇಳ್ಬೇಕಾಗಿದ್ರೆ ಏನು ಸಿಂಪಲ್ ಆಗಿ, ನೀವು ಜೀವನದಾಗ ಜಾಸ್ತಿ ದಿನ ಬದುಕಬೇಕು ಅಂತಂದರೆ ಎಲ್ಲದಕ್ಕೂ ನೀವು ರಿಯಾಕ್ಟ್ ಆಗಬೇಡಿ. ಯಾರೋ ಒಬ್ಬ ಮಾತು ಅಂದಿದ್ದಾರೆ ಅಂತ ಪ್ರತಿಯೊಂದು ಜನಕ್ಕೂ ನೀವು ಆನ್ಸರ್ ಕೊಡಬೇಡಿ. ಪ್ರತಿಯೊಬ್ಬರಿಗೆ ನಿಮ್ಮ ಕೆಪಾಸಿಟಿ, ನಿಮ್ಮ ಸ್ಥಾಯಿ ತೋರಿಸಬೇಡಿ. ಹೀಗೆ ತೋರಿಸೋದ್ರಿಂದ ಕೆಲವೊಂದು ಸಾರಿ ನಡೆಯುತ್ತದೆ, ಕೆಲವೊಂದು ಸಾರಿ ನಡೆಯೋದಿಲ್ಲ. ಫಾರ್ ಎಕ್ಸಾಂಪಲ್, ನೀವು ರೌಡಿಸಮ್ ಮಾಡಿದ್ರೆ ಅನ್ಕೊಳ್ಳಿ, ಇಲ್ಲ ನೀವು ಯಾವುದೋ ಒಂದು ನೀವು ಎಲ್ಲದರಲ್ಲಿ ನೀವೇ ಇದ್ದೀರ ಅನ್ಕೊಳ್ಳಿ, ನಿಮ್ಮ ನೋಡಿ 10 ಜನ ಭಯ ಪಡ್ತಿದ್ದಾರೆ ಅನ್ಕೊಳ್ಳಿ. ಅದು ನಿಮ್ಮ ಟೈಮ್ ಇರೋವರೆಗೆ. ನಿಮ್ಮ ಟೈಮ್ ಆಗಿದ ಮೇಲೆ ಏನೇನು ಮಾಡಿದ, ಏನೇನು ಕರ್ಮ ಅವೆಲ್ಲ ರಿಟರ್ನ್ ಬರುತ್ತವೆ. ಸೊ ಮುಂದುಗಡೆ ಮಾಡ್ಲಿಕ್ಕೆ, ಮುಂದುಗಡೆ ಮಾತಾಡೋಕ್ಕೆ ಕೆಪಾಸಿಟಿ ಇಲ್ಲ, ಧೈರ್ಯ ಇಲ್ಲ ಅಂದ್ರೂ ಕೂಡ ಇಂಡೈರೆಕ್ಟಾಗಿ ಮಾಡೋರು ತುಂಬ ಜನ ಇರ್ತಾರೆ. ಸೆಲ್ಫಿಶ್ ಜನಗಳು. ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಮನುಷ್ಯನ ಬಳಿ ಎಲ್ಲರೂ ಒಳ್ಳೆಯವರು ಇರೋಲ್ಲ. ಸೊ ನೀವು ನೋಡಿ, ಬೇಕಾದ್ರೆ ಅಬ್ಸರ್ವೇಷನ್ ಮಾಡಿ. ನೀವು ಯಾವುದೋ ಒಬ್ಬರಿಗೆ ನೀವು ರಿಜೆಕ್ಟ್ ಮಾಡಿದಾಗ ಅವ್ರು ಹಾಳು ಮಾಡೋಕ್ಕೆ ಪ್ರಯತ್ನ ಮಾಡುತ್ತಾರೆ. ಡೈರೆಕ್ಟ್ ಆಗಿಲ್ಲ ಅಂದ್ರೆ ಇಂಡೈರೆಕ್ಟಾಗಿ ಮಾಡುತ್ತಾರೆ. ಇಂಥ ಜನಗಳು ತುಂಬ ಜನ ಇದ್ದಾರೆ. ಒಂದು ವೇಳೆ ನಿಮ್ಮ ಲೈಫಿನಲ್ಲಿ ಇದ್ದಾರೆ, ಅವ್ರನ್ನ ಸ್ವಲ್ಪ ಸೇಫಾಗಿ ಡಿಲೀಟ್ ಮಾಡಿಬಿಡಿ. ಮನುಷ್ಯ ಅಂದಿದ ಮೇಲೆ ಸಮಸ್ಯೆಗಳು ಬರಲೇ ಬರಲ್ಲ ಅಂತ ತಿಳ್ಕೊಬೇಡಿ. ಆ ಟೈಮ್ನಲ್ಲಿ 80 ವರ್ಷ, 100 ವರ್ಷ ಬದುಕಿದ್ರು ಇರೋದು. ಆ ಟೈಮ್ನಲ್ಲಿ ಟೆಕ್ನಾಲಜಿ ಕಡಿಮೆ ಇತ್ತು. ಆ ಟೈಮಿನಲ್ಲಿ ಇಷ್ಟೊಂದು ಟೆಕ್ನಾಲಜಿ ಇದ್ದಿದ್ದಿಲ್ಲ, ಇಷ್ಟೊಂದು ಮನಸ್ಸು ಜನಗಳೇ ಆಗಲಿ, ಜನಗಳು ನೆಗೆಟಿವ್ ಜನಗಳು, ನೆಗೆಟಿವ್ ಸಮಸ್ಯೆಗಳಾಗಲಿ ಇರಲಿಲ್ಲ. ಆವಾಗಿಂದ ಕಾಲ ಬೇರೆ, ಅವಾಗಿಂದ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ. ಅವಾಗ ದುಡ್ಡಿನ ಪ್ರಪಂಚ ಅವಾಗ ಕಡಿಮೆ ಇತ್ತು. ಅವಾಗೆಲ್ಲ ಇದ್ದವ್ರದ್ದು ಊರಿಗೆ ದೊಡ್ಡವ್ರದ್ದು ಇತ್ತು. ಇವಾಗ ಹಂಗಲ್ಲ, ಯಾರು ಯಾರಿಗೆ ಭಯ ಪಡ್ತಾ ಇಲ್ಲ, ಯಾರಿಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ಎಲ್ಲರೂ ಸಾವ್ಕಾರೆ. ಯಾರ ಮನಸ್ಸಿಗೆ ಅವ್ರು ಹೀರೋಗಳು, ಯಾರ ಮನಸ್ಸಿಗೆ ಅವ್ರು ಕೋಟೇಶ್ವರ ಥರನೇ ಫೀಲ್ ಆಗ್ತಾಯಿದ್ರು. ಯಾರಿಗೆ ರೆಸ್ಪೆಕ್ಟ್ ಅನ್ನೋದು ಕೊಡ್ತಾ ಇಲ್ಲಲ್ವ? ಎಲ್ಲರಿಗೂ ಹೇಳ್ತಾ ಇಲ್ಲ, ಕೆಲವೊಬ್ಬರು ಇರಲ್ಲ ಅಷ್ಟೇ. ಸೊ ಈ ಥರ ಆಗ್ತಾ ಇದೆ. ಸ್ವಲ್ಪ 4 ದಿನ ನೀನು ಬದುಕಬೇಕು ಅಂದ್ರೆ ಪ್ರತಿಯೊಂದು ಜಾಗದಲ್ಲಿ ನೀವು ನಿಜವಾದ ಮಾತು ಆಡಿದ್ರು ಕೂಡ ನಿನ್ನ ಶತ್ರುಗಳು ಇರುತ್ತಾರೆ. ನೀವು ಡೈರೆಕ್ಟ್ ಇದ್ದಿದ್ದು ಹೇಳಿದ್ರು ಕೂಡ ನಿನಗೆ ಜನ ಹಾಳು ಮಾಡೋಕ್ಕೆ ಪ್ರಯತ್ನ ಮಾಡುತ್ತೆ. ಸೊ ಹುಷಾರಾಗಿರೋದು. ಹುಷಾರಂದ್ರೆ ಏನು? ಯಾರು ನೀವು ಅಹಂಕಾರ ತೋರಿಸಬೇಡಿ, ಬಹಳ ಅಡ್ವಾನ್ಸ್ ಮಾತಾಡಬೇಡಿ, ಆ್ಯಟಿಟ್ಯೂಡ್ ತೋರಿಸಬೇಡಿ.
ಪ್ರತಿಯೊಂದು ಪ್ರಾಬ್ಲಮ್ನಲ್ಲಿ ನೀವು ಹೋಗಬೇಡಿ, ಪ್ರತಿಯೊಬ್ಬ ನೆಗೆಟಿವ್ ಜನಗಳಲ್ಲಿ ನೀವು ಇರಬೇಡಿ. ಯಾರೇ ಒಬ್ಬ ವ್ಯಕ್ತಿ ಬೈದ್ರು ಕೂಡ ಅದನ್ನು ಬಿಟ್ಟು ಬಿಡಿ. ಅರ್ಥ ಆಯ್ತಾ ಫ್ರೆಂಡ್ಸ್? ಹೇಳೋದು ಸಿಂಪಲ್. ನೀವು ಭಾಳ ದಿನ ಬದುಕಬೇಕಂದ್ರೆ ಎಲ್ಲ ಮರೆತು ನಿಮ್ಮ ಪಾಡಿಗೆ ನೀವು ಇರಬೇಕು. ಈ ಸ್ಟೋರಿ ನೀವು ಪೂರ್ತಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.